ಪಂಚಾಯತಿಯಲ್ಲಿ ಇರುವಂತ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡುವಂತ ಕೆಲಸ ಮಾಡ್ತಿರ್ತಾನೆ. ನಮ್ಮ ಹಕ್ಕು ಏನು ಅನ್ನೋದನ್ನ ನಾವು ತಿಳ್ಕೊಳ್ತಿರ್ತಾನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೂರ್ಯ ಚಂದ್ರ ಇರುವವರೆಗೂ ಅವರನ್ನ ಮುಟ್ಟೋದಕ್ಕಲ್ಲ, ಅವ್ರ ಹತ್ರ ಹೋಗೋದಕ್ಕೂ ಯಾರಿಂದನೂ ಸಾಧ್ಯ ಇಲ್ಲ. ಸುಳ್ಳು ಪುಳ್ಳು ಮಾತಾಡುವಂತವ್ರು ಏನಿದ್ರು ಕೂಡ ಅವರು ಸುಟ್ಟು ಹೋಗ್ತಾರೆ. ಅದನ್ನ ತಲೆಗೆ ಇಟ್ಕೋಬಾರ್ದು. ನಮ್ಮನ್ನ ರಕ್ಷಣೆ ಮಾಡುವಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯುಗ ಯುಗ ಎಷ್ಟೇ ಯುಗ ಕಳೆದರು, ಸೂರ್ಯ ಚಂದ್ರ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಅವರನ್ನ ಟಚ್ ಮಾಡೋದಕ್ಕೂ ಯಾವನ ಕೈಯಿಂದ ಆಗಲ್ಲ. ಈ ದೇಶದಲ್ಲಿ ದುಷ್ಟಗಳು ಅದು ಸಂವಿಧಾನ ತೆಗಿತೀನಿ, ಅದನ್ನ ತೆಗಿತೀನಿ, ಡಾಕ್ಟರ್ ಬಾಬಾ ಸಾಹೇಬ್ ಹಂಗ ಹಿಂಗ ಅಂತ ಹೇಳ್ತಾರ. ಅವರೆಲ್ಲರೂ ಬೂದಿ ಇದ್ದಂಗೆ. ಬೂದಿ ಗಾಳಿ ಬಂದ್ರೆ ಏನಾಗುತ್ತೆ? ಆರೋಗ್ಬಿಡುತ್ತೆ. ಹಂಗೆ ಈ ದೇಶದಲ್ಲಿ ಏನಂತಾರಲ್ಲ, ಬಾಬಾ ಸಾಹೇಬರ ಬಗ್ಗೆ ಮಾತಾಡುವಂತವ್ರು ಬೂದಿ ಇದ್ದಂಗೆ. ಅಂತವ್ರನ್ನ ಯಾರನ್ನು ತಲೆಗೆ ಇಟ್ಕೋಬೇಡಿ. ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ವಾತಂತ್ರ್ಯವನ್ನ ಸರಿಯಾಗಿ ಯಾರು ತಿಳ್ಕೊಂಡಿಲ್ಲೋ ಅವರೆಲ್ಲರೂ ಬೂದಿ ಜೊತೆ ಸೇರ್ಕೊಂಡಂಗೆ. ನಾವು ಬೂದಿ ಆಗ್ಬಾರ್ದು, ಈ ದೇಶದ ಯೋಗ್ಯರಾಗಿ ಯೋಗ್ಯರಾಗಿರ್ಬೇಕು. ಈ ದೇಶವನ್ನು ಆಳುವಂತ ಹಕ್ಕು ಅಧಿಕಾರ ನಮಗೂ ಇದೆ. ನಾವು ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬೋದು, ತಾಲೂಕ್ ಪಂಚಾಯತಿ ಮೆಂಬರ್, ಜಿಲ್ಲಾ ಪಂಚಾಯತ್, ಈ ದೇಶವನ್ನು ಆಳುವಂತ ಶಕ್ತಿ ಕೂಡ ನಮ್ಮಲ್ಲಿ ಬರುತ್ತೆ. ಆ ರೀತಿಯಲ್ಲಿ ನಾವು ಬದುಕೋಣ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡಿ ಮಾತಾಡಲು ನನ್ನ ಮತದಾನದ ನನ್ನ ಹಕ್ಕನ್ನು ಇಷ್ಟೊತ್ತು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಅದರ ಜೊತೆ ಜೊತೆಗೆ ರಾಷ್ಟ್ರ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವ್ಯಕ್ತಿತ್ವವನ್ನು ಕೂಡ ನಿಮ್ಮಲ್ಲಿ ಹಂಚಿದ್ದೇನೆ. ಎಷ್ಟೇ ಜೀವಮಾನವ ಪೂರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಿಳ್ಕೊಳ್ಳೋದಲ್ಲಿ ಹೋದ್ರು ಕೂಡ ತಿಳಿಯೋದೇ ಆಗದಿರುವಂತ ವಿಚಾರಗಳು ಬಹಳ ಇದ್ದಾವೆ. ಈ ದೇಶಕ್ಕಾಗಿ ಕೊಟ್ಟಿರತಕ್ಕಂಥ ಕೊಡುಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಮರಿಸುವುದು ಸಾಮಾನ್ಯವಾದದ್ದಲ್ಲ. ಅದಕ್ಕೆ ಎಷ್ಟೇ ಮಾಡಿದ್ರು ಕೂಡ ಕಡಿಮೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಆದ್ರೂ ಕೂಡ ನೀವು ಕೂಡ ಸತ್ಯದ ಕಡೆ ಜೊತೆಗೆ ಸತ್ಯವನ್ನ ನೀವು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ರಿ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಮುದ್ದು ವಿದ್ಯಾರ್ಥಿಗಳ ಗುರು ಗುರುಗಳಿಗೂ ಗುರು ಮಾತೆಯರಿಗೆ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.